ರಾತ್ರಿ ಎಂಟಾಯ್ತು, ಈಕಿ ಇನ್ನೂ ಬರಲೇ ಇಲ್ಲಲ್ಲ. ಅಲ್ಲ, ಇದು ಹಳ್ಳಿದ, ಇದೇನು ಪ್ಯಾಟಿದ? ಯಾರ ಹೆಣ್ಮಕ್ಳು ನೋಡಿದ್ರತ್ತಂದ್ರೆ ಏನು ಅನ್ಕೊಳಕ್ಕಿಲ್ಲ. ಈ ಹುಡುಗಿ ಯಾಕೆ ತಿಳಿಯಲ್ಲ ಅಂತೀನಿ. ಆ ಎಷ್ಟು ಹೇಳಬೇಕು, ಏನು ಮಾಡಲಿ? ಫೋನ್ ಒಂದಿಲ್ಲ ನನ್ನ ಬಲ್ಲಿ. ತಡಿ, ಬಾಗಿಲು ಹಾಕಿ ಜರ ಜಲ್ ಜರ್ ಬಲ್ಲ ಹೋಗಿ ಫೋನ್ ಮಾಡಿ ಬರ್ತೀನಿ. ಮತ್ತೀಗ ಇವ್ರು ಬಂದರು, ನನ್ನ ಹಳೆ ಬಂದರು ಅಂತಂದ್ರೆ ಮತ್ತು ಬೈಸ್ಕೊಂಬ ಕೆಲಸ ಆಗ್ತದ. ತಡಿ, ಹುಡುಗರೊಂದು ಮಕ್ಕೊಂಡವ, ಬಾಗಿಲು ಹಾಕ್ಬಿಟ್ಟು ಜಲ್ ಜನ್ವಲ್ ಹೋಗಿ ಜರ ಫೋನಾರ ಮಾಡಿ ಬರ್ಲಿಕ್ಕಾಗ್ತದ. ಹ್ಞೂ, ಮಕ್ಕೊಂಡು ಬಿಟ್ಟ ಹುಡುಗರು ಅಟು. ತಡಿ, ಜಲ್ದಿ ಹೋಗಿ ಬಂದ್ರಾಯ್ತು.
ಗೌರಿ,
ಅಯ್ಯೋ, ಇವ್ರು ಬಂದೇ ಬಿಟ್ಟರಲ್ಲ, ಏನು ಹೇಳೋದಂತೀನಿ ಈಗ. ಬಂದ್ರೇನು? ಇನ್ನೀಗ ನಿಮ್ಮದೇ ದಾರಿ ನೋಡ್ಲಾಕತ್ತಿದ, ನೀವೇ ಬಂದ್ರಿ. ಹೋರಿ, ಕೈಕಾಲು ಮಾರಿ ತಕ್ಕೊಂಬರ್ರಿ, ಊಟಕ್ಕೆ ತಾಟ ಹಚ್ತೀನಂತ.
ಊಟ ಏನ್ ಬ್ಯಾಡ್ ತಗೋ ಇನ್ನ. ಇದು ಮಕ್ಕಳೆಲ್ಲವ ಕಾಣಲೇ ಹೋಗ್ಯಾವಲ್ಲ, ಆ, ಇಟ್ಟತ್ತಿಗಿ ತಾತ ಅನ್ಕೋತ ಬರ್ತೀವು, ಆ, ಎಲ್ಲಿ ಯಾರು ಕಾಣಲೇ ಹೋಗ್ಯಾರಲ್ಲ ಮನ್ಯಾಗ?
ಮಕ್ಕಳು ಇಬ್ಬರು ಹೀಗೆ ಊಟ ಅದು ಮಾಡಿ ಮಕ್ಕೊಂಡು ಬಿಟ್ಟರ. ಆಯಿತು, ಇನ್ನು ಹಳೆಯವ್ರು ಇನ್ನೂ ಬಂದಿಲ್ಲ. ಆಯಿತು, ಪ್ರಮೀಳಾ ಜರ ಹೊರಗೆ ಹೋಗ್ಯಾಳ್ರಿ, ಇನ್ನೂ ಬಂದಿಲ್ಲ ಆಕಿನೂ. ಅದೇನೋ ಗೆಳತಿ ಮನ್ಯಾಗ ಏನೋ ಫಂಕ್ಷನ್ ಅದ ಅಂಥೇಳಿ ಹೋಗ್ಯಾಳ್ರಿ, ಆಕಿನೂ ಬಂದಿಲ್ಲ. ಜರ ಫೋನಾರ ಹಚ್ತೀರಿ ನೋಡ್ರಿ ಆಕಿ.
ಏನೋ ಪ್ರಮೀಳ ಇಲ್ಲ ಮನ್ಯಾಗ, ಹೊರಗೆ ಹೋಗ್ಯಾಳ. ಅದು ಫಂಕ್ಷನ್ಗೆ ಒಬ್ಬಕಿನೇ ಮಕ್ಕಳಿಗೆ ಬಿಟ್ಟಿ ಇಟ್ಟತ್ತಿಗಿ ಇದನ್ ಪ್ಯಾಟಿ ಮಾಡ್ಯಾಳ ಏನಕಿ? ನಿನಗೆ ಹೆಂಗ ತಿಳಿದಿಲ್ಲ ಕಳಿಸ್ಲಕ್ಕ ಒಬ್ಬಕ್ಕಿಗೆ? ನಿನಗೂ ಬುದ್ಧಿ ಇಲ್ಲೇನು? ಗಂಡ ಹೆಂಡತಿ ಹೋಗಿರಂತಂದ್ರ ಏನು ಅಂತಿದ್ದಿಲ್ಲ, ಯಾರು ಏನು ಅಂತಿದ್ದಿಲ್ಲ. ಈಕಿ ಒಬ್ಬಕ್ ಹೋಗ್ಯಾಳಂತಂದ್ರ ಏನ್ ಹೇಳ್ಬೇಕು? ಅದು ಇಟ್ ರಾತ್ರಿ ಆದ್ರೂ ಬಂದಿಲ್ಲ ಅಂತಂದ್ರ ಏನ್ ಅನುಕೂಲಕ್ಕಿಲ್ಲ ಯಾರು. ಅನುಕೂಲ ಆದ್ರ ಬಿಡು, ನಮಗೆ ಇಟ್ಟು ಸಿಟ್ಟು ಹೊಂಟದಂತಂದ್ರ ಮತ್ತೆ ಆಕಿನ ಗಂಡಗೆ ಎಷ್ಟು ಸಿಟ್ಟು ಬರ್ಲಕ್ಕಿಲ್ಲ. ಏನ್ ಹೇಳ್ಬೇಕು ಏನೋ. ಅದು ಫೋನ್ ಅಲ್ಲೇ ಇಟ್ಟಿ ನೋಡ್, ಆ ಕೋಣೆಗೆ ತೊಗೊಂಡ್ರಪ್ಪ ಹಚ್ತೀನಂತ.
ಹಾಂ ರೀ, ತೊಗೊಂಡು ಬರ್ತೀನಿ.
ಸಾಕು ಸಾಕಾಗ್ಯದ, ಒಂದ್ ಅಗಡ್ಗೆ ಒಂದು, ಒಂದ್ ಅಗಡ್ಗೆ ಒಂದು. ಈ ಮನ್ಯಾಗ ನನಗಂತೂ ನೆಮ್ಮದಿನೇ ಇಲ್ದಂಗ ಆಗ್ಬಿಟ್ಟದ. ಅವ ರೊಕ್ಕ ತಗೊಂಡು ಓಡ್ ಹೋದ ಮನುಷ್ಯನ್ ಚಿಂತಿದಾಗ ನಾ ಇದ್ದೀನಿ, ಮತ್ತೀಗಿದು ಒಂದು ಚಿಂತಿ.
ಇದೇನ್ರಿ ಮಾವರೇ, ಒಬ್ಬರೇ ಮಾತಾಡ್ಲಕತ್ತೀರಲ್ಲ?
ಬಂದ್ರಿ? ಆ, ಬರ್ರಿ ಹೇಳ್ಯಾರಿ, ಬರ್ರಿ ಕೂಡ್ ಬರ್ರಿ. ಏನಿಲ್ರಿ, ಹಂಗೆ ಸುಮ್ಮ ಇರ್ತಾವಲ್ರಿ ಹಂಗೆ ಮನಿ ಅಂದ್ರೆ ಒಂದೊಂದು ಏನಾರ ಒಂದು ಚಿಂತಿ ಇದ್ದೇ ಇರ್ತಾವ. ಬರ್ರಿ ಬರ್ರಿ ಕೂಡ್ ಬರ್ರಿ.
ಹ್ಞೂ, ಅದು ಖರೆ ಅದ ಬಿಡ್ರಿ. ಮನಿ ಅಂದಳಕ್ಕೆ ಚಿಂತೆ ಇದ್ದೇ ಇರ್ತಾವ. ಎಲ್ರಿ ಮಕ್ಕಳು ಕಾಣಲೇ ಹೋಗ್ಯಾರ? ಆ, ಪ್ರಮೀಳಾ ಮಕ್ಕಳು ಅತ್ತಿ ಯಾರು ಕಾಣಲೇ ಹೋಗ್ಯಾರ?
ಮಕ್ಕಳು ಇಬ್ಬರು ಊಟ ಮಾಡಿ ಮಕ್ಕೊಂಡಾರಪ್ಪ. ಆ, ಇನ್ನ ನಿಮ್ಮ ಅತ್ತಿ ಜರ ಫೋನ್ ಬೇಕಾಗಿತ್ತು, ತರಕ್ ಹೋಗ್ಯಾಳ ಕ್ವಾಣಿಗಿ. ಇನ್ನ ಪ್ರಮೀಳಾ ಏನೋ ಫಂಕ್ಷನ್ ಹೋಗ್ಯಾಳಂತಪ್ಪ, ನಿನಗಿನ ಹೇಳಿ ಹೋಗ್ಯಾಳೇನು?
ಹ್ಞೂ ರೀ ಮಾವರೇ, ಹೇಳ್ಯಾಡ್ರಿ. ಅದು ಆಕಿನ ಗೆಳತಿ ಮನ್ಯಾಗ ಏನೋ ಫಂಕ್ಷನ್ ಅದ ಅಂತ, ಅದಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಂದಳು. ಹ್ಞೂ ರೀ, ಗೊತ್ತಿದ್ದವ್ರೆ ಹರಲ್ಲ ಗೆಳತಿರಲ್ಲ, ಅದಕ್ಕೆ ಮತ್ತು ಇರಲಿ ಹೋಗಿ ಬಾ ಅಂತ ಹೇಳಿದ್ರಿ. ಇನ್ನೂ ಬಂದಿಲ್ರಿ, ಇಷ್ಟೊತ್ತೈತಲ್ಲ.
ಹ್ಞೂ ಅಪ್ಪ, ಅದೇ ಚಿಂತೆ ಮಾಡ್ಕೊತ ಕುಂತಿದ್ ನೋಡ್ ನಾನು. ಇಷ್ಟೊತ್ತಾಯ್ತು ಇನ್ನ ಬಂದಿಲ್ಲ. ಮೊದ್ಲೇ ಇದು ಹಳ್ಳಿದ ಮಂದಿ ಏನ್ ಅನ್ಕೋತಾರ ಏನಿಲ್ಲ ಅಂತ ಹೇಳಿ ಚಿಂತೆ ಮಾಡ್ಕೊತ ಕೂತೀನಿ ನೋಡಪ್ಪ, ಇನ್ನ ಬಂದಿಲ್ಲ ನೋಡು. ಆಕಿ ನಿಮ್ಮ ಅತ್ತಿಗೆ ಫೋನ್ ತೊಗೊಂಡ್ ಬಾ ಅಂತ ಹೇಳಿನಿ, ಆ ಕಡೆ ಹೋಗ್ಬಿಟ್ಟಾಳ. ಏನು ಹೊಸದೇ ಫೋನ್ ತರ್ಲಿಕ್ಕ ದುಕಾನ್ಗೆ ಹೋದಳು, ಏನ್ ಮಾಡ್ದಳು. ಗೌರಿ, ಫೋನ್ ತೊಗೊಂಡ್ ಬಾ ಅಂತಂದ್ರ ಆ ಕಡೆ ಹೋಗ್ಬಿಟ್ಟಿದ್ದಲ್ಲ, ತಗೊಂಡ್ ಬಾ ಫೋನ, ತಗೊಂಡ್ ಬಂದಿಲ್ಲ?
ರೀ, ನೀವೆಲ್ಲಿಟ್ಟಿರೇನೋ, ಸಿಗಲ್ಲೇ ಹೋಗ್ಯದ ನನಗೆ. ಅದಕ್ಕೆ ಹುಡುಕ್ ಹುಡುಕ್ ಸಾಕಾಯ್ತು, ಬಂದು ನೋಡ್ರಿ. ಈಗ ಹಳ್ಯಾರು ಬಂದಾರಲ್ಲ, ಹಚ್ತಾರ ತಡ್ರಿ. ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ಹೇ ಓಲ್ಡ್ ಪೀಪಲ್ಸ್, ಏನು ಆ ರೀತಿ ಬಾಯಿ ಬಾಯಿ ಬಿಟ್ಕೊಂಡು ನೋಡ್ತಿದ್ದೀರಾ? ಏನಿಲ್ಲಿ ಕೋತಿ ಕುಣಿತಿದೀಯಾ?
ಏನಿದು ನಿನ್ನ ಅವತಾರ? ಹಾಂ, ನಿನ್ನ ಕಣ್ಣಿಗೆ ನಾವೆಲ್ಲ ಓಲ್ಡ್ ಪೀಪಲ್ಸ್ ಕಾಣತ್ತೀವಿ. ಹಾಂ, ಏನಿದು ನಿನ್ನ ಅವತಾರ? ಹಾಂ, ಹಿಂಗೆ ಹೋಗ್ತಾರ ಯಾರ ಫಂಕ್ಷನ್ಗೆ? ಎಲ್ಲಿಗೆ ಹೋಗಿದ್ದೀನಿ ಇಟ್ಟತನ? ಹಾಂ, ಹಿಂಗೆ ಬರ್ತಾರ ಮನೆಗೆ? ಅವತಾರ ನೋಡ್ಕೊ ನಿಂದು. ಹಾಂ, ಇನ್ನೂ ಗುಣ ಮಕ್ಕಳು ಮಕ್ಕೊಂಡವ ಇದ್ದಿಲ್ಲತ್ತಂದ್ರೆ ನಾಳೆಗೆ ಅವನು ನಿಂದು ಗುಣನೇ ಕಲ್ತು ಬಿಡ್ತೀವಿ. ಹಿಂಗೆ ಬರತ್ತ ಮನೆಗೆ? ಏನು ಅನ್ಕೊಂಡಿದ್ದು ನೀನು? ಇದು ಇದು ಪ್ಯಾಟಿ ಇಲ್ಲಿದು, ಪ್ಯಾಟೆಗ್ನು ಹಿಂಗೆ ಮಾಡಿಲ್ಲ ನೀನು. ಈಗ ಯಾಕೆ ಹಿಂಗೆ ಮಾಡ್ಲಾಕತ್ತಿದಿ? ಎಲ್ಲಿಗೆ ಹೋಗಿದ್ದಿ ನೀನು? ಹಾಂ, ಇದು ಟೈಮಾ ಮನೆಗೆ ಬರೋದು? ನಿನಗೆ ಹೇಳೋರು ಕೇಳೋರು ಯಾರು ಹರ ಇಲ್ಲ, ಹರ ಏನು ಇಲ್ಲ ಅಂತ ತಿಳ್ಕೊಂಡಿದ್ದೆ ನೀನು?
ಸ್ಟಾಪ್ it, ನನ್ನ ಲೈಫ್ ನನ್ನ ಇಷ್ಟ, ನೀನು ಯಾರದನ್ನೆಲ್ಲ ಹೇಳೋಕ್ಕೆ? I am independent woman, you don't know?
Pramila, ಮಾತು ಯಾಕೋ ಭಾಳ ಮಿತಿ ಮೀರ್ಲಾಕತ್ತದ. ನಾನು ಸುಮ್ಮ ನಿಮ್ಮ ಅಮ್ಮ ಅಪ್ಪ ಹರ ಅಂತೇಳಿ ಸುಮ್ಮ ಕೂತೀನಿ. ಇದ್ದಿಲ್ಲತ್ತಂತಂದ್ರೆ ಎರಡು ಡೇಟ್ ಕೊಟ್ಟು ಬಿಡ್ತಿದ್ದೆ ನಿನಗೆ. ಹೋಗ್ಲಿ ಬಿಡು ಅಂಥೇಳಿ ಸುಮ್ಮ ಕೂತೀನಿ ನಾನು. ಮೊದಲು ಹೋಗು, ಮೊದಲು ಹೋಗು, ನಾನು ಕಣ್ಣು ಮುಂದೆ ಒಂದು ಕ್ಷಣ ನಿಂದಿರಬೇಡ ನೀನು.
ಅವತಾರ ನೋಡ್ಕೋರೆ, ನಿಂದ ಅವತಾರ ನೋಡ್ಕೋ. ಇನ್ನ ಎಷ್ಟು ಮರ್ಯಾದೆ ಕಳಿಬೇಕಂತಲ್ಲಗತ್ತಿದಿ. ಈಗಾಗಲೇ ಒಂದು ಹುರುಪು ನಮ್ಮ ಮರ್ಯಾದೆ ಕಳೆದಿದಿ, ಮತ್ತೆ ಅದು ಸಾಕಾಗಿಲ್ಲ ಅಂತ ಹೇಳಿ ಮತ್ತೆ ಹಿಂಗೆಲ್ಲ ಮಾಡ್ಕೊತ ನಿಂತಿದ್ಯಾ? ಹೋಗಾಗ ಹೆಂಗಿದ್ದಿ, ಈಗ ಹೆಂಗೆ ಬಂದಿದ್ದು ನೀನು? ಹಾಂ, ಎಲ್ಲಿಗೆ ಹೋಗಿದ್ದಿ ನೀನು ಫಂಕ್ಷನ್ಕ? ಹಿಂಗೆ ಹೋತಾರ, ಹಿಂಗೆ ಹೋಗಿ ಹಂಗೆ ಬರ್ತಾರ? ಹಾಂ, ಹೋಗ್ಲಿ, ಅವು ಸೀರೆ ಒಡವೆ ಎಲ್ಲ ಎಲ್ಲಿಟ್ಟಿದಿ? ಹಾಂ, ಏನಿದು ನಿನ್ನ ಅವತಾರ, ಏನಿದು? ಹಾಂ, ಏನು ಫಾರಿನ್ನಾಗ ಹುಟ್ಟಿನಕ್ಕೇನೆ ತಿಳ್ಕೊಂಡಿದ್ಯಾ ನಾನು ನೀನು? ಹಾಂ, ನೆನಪಿರಲಿ, ನೀ ಹಳ್ಳ್ಯಾಗ ಹುಟ್ಟಿ ಹಳ್ಳ್ಯಾಗ ಬೆಳೆದಾಕಿದ್ದೀನಿ. ಏನೋ ಒಂದು ಸ್ವಲ್ಪ ಪ್ಯಾಟೆಗೆ ಹೋಗಿದ ಮಾತ್ರಕ್ಕೆ ಇಟ್ಟೆಲ್ಲ ನಾಟಕ ನಡ್ಸಿದ್ ನೀನು. ಯಾಕೆ ನಿನಗೆ ಹೇಳೋರು ಕೇಳೋರು ಯಾರು ಹರ ಇಲ್ಲ? ನಿನ್ನ ಗಂಡ ಕೈ ಕಾಯ್ದಂಗೆ ನಾ ಕೈಯಲ್ಲ, ಮತ್ತು ಎರಡು ಭಾರಸೆ ಬಿಡ್ತೀನಿ ನಾ, ಮತ್ತು ಹೇಳಕತ್ತೀನಿ ನಾನು ನಿನಗೆ ಪ್ರಮೀಳಾ.
ನಮ್ಮ ಮಾರಿ ನೋಡಿ ಸುಮ್ ಬಿಡ್ಬೇಡ್ರಿ ಹೇಳ್ಯಾರ ಆಕಿಗೆ, ಒಂದೆರಡು ಬಡ್ದೆ ಬಿಡ್ರಿ. ಇನ್ನಮ್ಮ ಜೀವನದಾಗ ಆಕಿ ಯಾವ ಫಂಕ್ಷನ್ಗೆ ಹೋಗ್ಬಾರ್ದು, ಏನಿಲ್ಲ. ಇಂತಕಿ ಮಗಳತ್ತ ಹೇಳ್ಕೊಳಕ ನಮಗ್ ನಾಚಿಕೊಂಟದ. ಹೊಡೆದು ಬಿಡ್ರಿ ಒಂದೆರಡು, ನಾವ್ ಏನು ಕೇಳಲ್ಲ ನಿಮಗ.
ನನಗಿದೆಲ್ಲ ನೋಡೋಕ್ಕಾಗಲ್ರಿ ಮಾವರೇ, ನೀವೇ ನಿಮ್ಮ ಮಗಳಿಗೆ ಏನು ಬುದ್ಧಿ ಹೇಳ್ತಿರೋ ಬಿಡ್ತಿರೋ ತಿಳಿಸಿ ಹೇಳ್ರಿ ಆಕಿಗೆ. ಯಾಕಂದ್ರೆ ಎರಡು ಮಕ್ಕಳವ ನನಗೂ, ಈಕಿ ಹಿಂಗೆ ಮಾಡ್ಕೋತ ಕೂತ್ರು ಅಂತಂದ್ರೆ ನನಗಾಗಲ್ಲ. ಮತ್ತು ನಾನು ನನ್ನ ಮಕ್ಳಿಗೆ ತೊಗೊಂಡು ಹೋಗ್ಬಿಡ್ತೀನಿ. ನಾಳೆಗೆ ಅವನು ಈಕಿಂದು ಚಾಳಿನ ಕಲ್ಯಂಗವ. ನೀವೇ ಬುದ್ಧಿ ಹೇಳ್ರಿ ನಿಮ್ಮ ಮಗಳಿಗೆ.
ಕೇಳ್ದೇನು? ಹಾಂ, ನಿನ್ನ ಗಂಡ ಹೇಳೋ ಮಾತು ಕೇಳ್ದಿ? ಹೋಗಿ ಹೋಗಿ ನಿನ್ನ ಹಂತಕ್ಕೆ ಹಡ್ದಿನಲ್ಲ, ನಂದು ತಪ್ಪದ. ಅದು ಏನು ಪಾಪ ಮಾಡಿನಂತ ಹೇಳಿ ನಿನ್ನಂಥ ಮಗಳು ಹುಟ್ಟಿದೋ ಏನೋ ಸುದ್ದೇನೋ. ಥೂ, ಎಲ್ಲರ ಕೈಲಿ ತ ಅನ್ಸ್ಕೊಂಬೋದಾಯ್ತು ನನ್ನ ಬಾಳೆ. ನೀನು ಅವತಾರ ನೋಡ್ಕೊರ ನೀನ ನಿನ್ನ ಮತ್ತು ನಿನಗೆ ಏನು ಮಾಡಲಿ ನಿನಗೆ? ಅವರಾಗಿ ಅವ್ರು ಬಿಟ್ಟು ಹೋಗ್ಯಾರ, ಹೊಡೆದಿಲ್ಲ. ಇನ್ನು ನಾ ಬಿಡ್ತೀನಿ ಅಂತ ಅನ್ಕೊಂಡೇನು? ಹ್ಞೂ, ದೇವ್ರ ಜರನು ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಕೊಟ್ಟಿಲ್ಲೇನು? ಹಾಂ, ಹಿಂದಕ್ಕೆ ನಮ್ಮ ಅವ್ವ ಅಪ್ಪಗ ಭಾಳ ಕಷ್ಟ ಕೊಟ್ಟು ಹೋಗಿನಿ. ಈಗಾರ ಅವರು ನನ್ನ ಸಂಗಡ ಚಂದರ ಚಂದ ಇರಬೇಕು, ತಗ್ಗಿ ಬಗ್ಗಿ ಇರಬೇಕು, ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿ ಕೊಡಬೇಕು, ವಿದ್ಯಾ ಬುದ್ಧಿ ಕೊಡಿಸ್ಬೇಕು. ಅದೇನಿಲ್ಲ ಏನು ನಿನ್ನ ತಲೆಯಾಗ? ಹಾಂ, ಹೀಗೆಲ್ಲ ಮಾಡ್ಕೋತ ಕೂತಂತಂದ್ರೆ ನಾಳೆಗೆ ಅವನು ನಿನ್ನ ಚಾಳಿನೇ ಕಡಿತಾವ ಏನು? ಇನ್ನ ಅವರು ನಮ್ಮ ಮಾರಿ ನೋಡಿ ಬಿಟ್ಟು ಹೋದರು. ಮತ್ತೆ ಯಾರ ಇದ್ದೀರಂತಂದ್ರೆ ನಿನ್ನ ಕಟ್ತಾಗ ಕಟ್ಟದು ಬಿಡ್ತಿರಿ ಇಟ್ಟತಿಗೆ. ಹೋಗ್ಲಿ ಬಿಡು ಅಂತೇಳಿ ನಮ್ಮ ಮಾರಿ ನೋಡಿ ಸುಮ್ ಕೂತಾರ ಅವರು. ಅದೆಲ್ಲ ಎಲ್ಲಿಟ್ಟು ನೀನು? ಹಾಂ, ಕೈಯಾಗ ಒಂದು ಬ್ಯಾಗ್ ಇಲ್ಲ, ಬಟ್ಟೆಗಳಿಲ್ಲ, ಎಲ್ಲ ಎಲ್ಲಿಟ್ಟು ಬಂದಿದ್ದಿ? ನಿನಗೆ ಹಿಂಗಾದ್ರೆ ತಿಳಿಯಲ್ಲ. ನಿನಗೆ ಮುಂಜಾನೆ ಮಾತಾಡ್ತೀನಿ ನಿನಗೆ. ಈಗ ನೀ ಕುಡಿದು ಬಂದಿದ್ದಲ್ಲ, ಥೂ, ಗಣಸು ಮಕ್ಕಳು ಸಮೇತ ನಮ್ಮ ಮನೆಗೆ ಯಾರೂ ಕುಡಿಯೋರಿಲ್ಲ. ನೀ ಆ ಕಡೆಯಿಂದ ಹುಟ್ಟು ಬಿಟ್ಟಿದೆ ಏನೋ ನನ್ನ ಹಣೆ ಬರ್ಕ. ಹೋಗಿ ಈಗ ನನ್ನ ಕಣ್ಣು ಮುಂದೆ ನಿಂದ್ರಬೇಡ ಇಲ್ಲಿಂದ.
ಗೌರಿ, ಆಕಿ ಚಂದ ಗಡತ್ತ ಕುಡ್ದು ಬಂದಾಳ. ನೀ ಆಕಿನ ಮುಂದೆ ಬೆಳಗನ ನಿಂತು ಒದರ್ದ್ರುನು ಆಕಿಗೆ ಏನು ಕಿವ್ಯಾಗ ಹೋಗಲ್ಲ. ನಡಿ ಮೊದಲು ಇಲ್ಲಿಂದ. ಆಕಿ ಏನಕ್ ಮಾಡ್ಲಕ್ ಮುಂಜಾನೆ ಮಾತಾಡಮಂತ ನಡಿ. ಈಗ ಆಕಿಗೆ ಏನು ಅನ್ನಕ್ ಹೋಗ್ಬೇಡ, ಮುಂಜಾನೆ ಮಾತಾಡಮ್. ಈಗ ನೀ ಎಟ್ಟು ಮಾತಾಡಿದ್ರು ದಂಡದ. ನಡಿ ಬಾ ಹೋಗಮ್, ಮುಂಜಾನೆ ಮಾತಾಡಮ್ ಆಕಿ.
ಯಾಕಾರ ನಮ್ಮಂಥ ಹೆತ್ತೋರು ಹುಟ್ಟಿ ಉರಿಸ್ತೀರ? ನಿಮ್ಮಂಥವ್ರು ನಿಮ್ಮಂಥವ್ರು ಹುಟ್ಟಿಲ್ಲ ಅಂತಂದರೆ ಭೂಮಿಗೇನು ವಜ್ಜೆ ಆಗ್ತಿದ್ದಿಲ್ಲ. ನಿಮ್ಮಂಥವ್ರು ಯಾಕಾರ ಹುಟ್ಟುತ್ತಿರೋ ಏನೋ ಅವ್ವ ಅಪ್ಪನ ಜೀವ ತಿಲ್ಲಕ್ಕ. ಹುಟ್ಟಲ್ದೊಟ್ಟೆ ಚಲೋ ಇರ್ತದೆ ನಿಮ್ಮಂಥವ್ರು.
ಗೌರಿ, ಈಗ ನೀ ಆಕಿನ ಮುಂದೆ ನಿಂತು ಎಟ್ಟು ಮಾತಾಡಿದ್ರು ಆಕಿನ ತಲೆ ಹೋಗಲ್ಲ. ನಾಳೆ ಮುಂಜಾನೆ ಮಾತಾಡಮಂತ ನಡಿ ಇಲ್ಲಿಂದ.
ಅಲ್ಲ, ನಿನಗೆ ನಾ ಒಂದು ಮಾತು ಕೇಳ್ತೀನಿ. ಎರಡು ಮಕ್ಕಳವ ಅನ್ನೋದ್ರ ನಿನಗೆ ನೆನಪದ ಏನಿಲ್ಲ? ಆ ಈ ಪರಿ ಶೋಕಿ ಮಾಡ್ಕೋತ ಓಡಾಡ್ಲಕತ್ತಿದ್ ನೀನು. ಆ ಹಿಂಗಾದ್ರೆ ಹೆಂಗೆ? ನಾಳೆಗೆ ಅವನು ನಿನ್ನ ದಾರಿನೇ ಹಿಡಿಬೇಕೇನು?
ಗೌರಿ, ನಿನಗೆ ನಾ ಏನು ಹೇಳಕತ್ತೀನಿ ತಿಳಿಲತ್ತದಿಲ್ಲ? ಈಗ ನೀ ಆಕಿನ ಮುಂದೆ ಎಟ್ಟು ತಲೆ ಹೊಡ್ಕೊಂಡ್ರು ಆಕಿನ ತಲೆಗೆ ಹೋಗಲ್ಲ. ಮುಂಜಾನೆ ಮಾತಾಡಮ್ ನಡಿ ಅಂತ ಹೇಳಕತ್ತೀನಿ ನಾನು.
ಆಯ್ತು ನಡ್ರಿ, ಬರ್ತೀನಿ. ನಿನಗ ನೀ ಮಕ್ಕಳ ಕೋಣೆ ಮಕ್ಕೊಂಬದ್ ಜರತ್ತಿಲ್ಲ ಹೇಳಕತ್ತೀನಿ. ನಿಂದಲ್ಲಿ ಸಪ್ರೇಟ್ ಕೋಣೆ ಇದಲ್ಲ, ಅಲ್ಲಿ ಹೋಗಿ ಬೀಳು. ನಡೀರಿ ಹೋಗ ಮತ್ತೆ ಈಕಿನ ಮುಂದೆ ಯಾವ ನಿಂದಿರ್ತಾನೆ. ನಾನು ಏನು ಮಾಡಿದೆ ಅಂತ ಇವರೆಲ್ಲ ಇಷ್ಟೊಂದು ಬೈತಿದ್ದಾರೆ ನನಗೆ? ಈ ಥರ ಬಟ್ಟೆ ಎಲ್ಲ ಕಾಮನ್ ಈ ಡೇಸಲ್ಲಿ, ಈ ಕಾಲದಲ್ಲೆಲ್ಲ ಕಾಮನ್. ಇವರು ಹಳ್ಳಿ ಗುಗ್ಗುಗಳು, ಇವ್ರಿಗೇನು ಗೊತ್ತು? ನಾನು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ ಅದನ್ನು ಹೇಳೋದು ಬಿಟ್ಟು ಬೈತಿದ್ದಾರೆ. ನನ್ನ ಮಕ್ಳ ಹತ್ರ ನಾನು ಹೋಗ್ಬಾರ್ದಂತೆ, ನನ್ನ ಕೋಣೆಯಲ್ಲಿ ಮಲ್ಕೋಬೇಕಂತೆ. ನನ್ನ ಮಗಳಿಗೆ ನಾನು ಮಾಡರ್ನ್ ಮಾಡರ್ನ್ ಮಾಡ್ತೀನಿ. ನನಗಾದ್ರೂ ಆ ಭಾಗ್ಯ ಸಿಗಲಿಲ್ಲ, ನನ್ನ ಮಗಳಿಗಾದ್ರೂ ಮಾಡರ್ನ್ ಮಾಡ್ತೀನಿ. ನನ್ನ ರೂಮಲ್ಲಿ ಆರಾಮಾಗಿ ಮಲ್ಕೊತೀನಿ, ನನಗೇನು.
ಏನಂದ್ಲ ನಮ್ಮವ್ವ? ನಾಳೆ ಬೈತಾಳಂತೆ. ನಾಳೆ ಯಾರು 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 ಬಲ್ಲರು, ನಾಳೆ ಯಾರು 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 ಬಲ್ಲರು. ಫ್ರೆಂಡ್ಸ್, ನಾನು ಈ ಬಟ್ಟೆಲಿ ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡೋದು ಮರಿಬೇಡಿ, ಪ್ಲೀಸ್ ಕಮೆಂಟ್ ಮಾಡಿ. ನೋಡ್ರಿ ನನ್ನ ಮಗಳು ಹ್ಯಾಂಗಾಗಿ ಬಂದಾಳಂತ. ಅಲ್ಲ, ಮ ಲಗ್ನಾಗಿ ಎರಡು ಮಕ್ಕಳವರಿ ಅಂದ್ರೆ ಈ ಟೈಮಿಗೆ ಹಿಂಗೆ ಬಂದ್ರೆ ನಮ್ಮ ಹಳ್ಳಿನ ಜನ ಏನಂತಾರವ ಅಂಥೇಳಿ ನಾವು ಕೇಳಿದ್ರೆ ಅಕ್ಕಿ ಅಂತಾಳ ನನ್ನ ಲೈಫ ನನ್ನ ಇಷ್ಟ ಅಂಥೇಳಿ. ಈಕಿ ಒಬ್ಬಕ್ಕಿಂದ ಕತೆ ಅಲ್ರಿ ಇದು. ಎಷ್ಟೋ ಜನ ಹಿಂಗೆ ಮನ್ಯಾಗ ಅಪ್ಪ ಅಮ್ಮ ಏನಾರ ಹೇಳ್ದಾರ ಕೇಳ್ದಾರ ನನ್ನ ಲೈಫ ನನ್ನ ಇಷ್ಟ, ಅವ್ರು ತೊಗೊಂಡು ಏನು ಮಾಡಾಕ, ಅವರೇ ನಮಗೆ ಕೊಡಕ್ಕೆ ಬರ್ತಾರ ಬಿಡಕ್ಕೆ ಬರ್ತಾರ ಅಂಥೇಳಿ ಎದುರು ಎದುರು ಮಾತಾಡೋರು ಭಾಳ ಜನ ಆಗ್ಬಿಟ್ಟಾರೆ ಈಗಿನ ಕಾಲದಾಗ. ಬರೀ ಅವ್ರ ಜೀವನ ಅವ್ರದ್ದು, ಬೇರೆದವ್ರದ್ದು ಫೀಲಿಂಗ್ಸಿಗೆ ಬೇರೆದವ್ರದ್ದು ಇದಕ್ಕೆ ಲೆಕ್ಕನೇ ಇಲ್ಲ ಅನ್ನೋ ಥರ ಮಾತಾಡ್ತಿರ್ತಾರೆ. ಅದು ಎಲ್ಲ ಒಂದು ಕಡೆಗೆ ಸರಿನೂ ಹೌದು ತಪ್ಪೂ ಹೌದು ರೀ. ಅವ್ರ ಲೈಫು ಅವ್ರ ಇಷ್ಟ ಕರೆಕ್ಟ, ಆದ್ರೆ ಅವ್ರ ಲೈಫ್ ನಿಂತು ಬೇರೆದವ್ರಿಗೆ ಏನು ಎಫೆಕ್ಟ್ ಆಗ್ತದ ಅನ್ನೋದು ಮೊದಲು ತಿಳ್ಕೊಬೇಕ್ರಿ. ಈಗ ಮನೆಗೆ ಎರಡು ಮಕ್ಕಳವ ರೀ, ಈಕಿ ಹಿಂಗೆ ಬರೋದು ನೋಡಿ ಇದ್ರ ಪರಿಣಾಮ ಮಕ್ಕಳ ಮೇಲೂ ಬೀರ್ತದ್ರಿ. ಒಂದೊಂದು ಸರಿ ಅನ್ನಿಸ್ತದ್ರಿ, ಹಿಂದಿನ ಕಾಲನೇ ಭಾಳ ಚಲೋ ಐತಲ್ಲ, ಆಚಾರ ವಿಚಾರ ಪದ್ಧತಿಗಳು ಎಷ್ಟು ಚಂದ ಬರ್ತಿತ್ತಲ್ಲ, ಎಷ್ಟು ಚಂದ ನಡ್ಸ್ಕೊಂಡು ಹೋಗ್ತಿರಲ್ಲ, ಎಷ್ಟು ಮರ್ಯಾದೆ ಕೊಡ್ತಿರು ದೊಡ್ಡೋರಿಗೆ ಹಿರಿಯರಿಗೆ, ಭಾಳ ಅಂದ್ರೆ ಭಾಳ ಮರ್ಯಾದೆ ಕೊಡ್ತಿರು. ಆದರೆ ಇವಾಗ ಎಲ್ಲ ಒಂದು ಕಡೆಗೆ ಕಾಲ ಬೆಳೀತಾ ಬೆಳೀತಾ ನಮಗೆ ನಾವೇ ಮರೆಷ್ಟು ಬದಲಿ ಆಗ್ಲಾಗತ್ತೀವ್ರಿ. ಇಷ್ಟೊಂದು ಬದಲಾವಣೆ ಮನುಷ್ಯಾಗ ಬೇಕಂಥೇಳಿ ನನಗೆ ಅನ್ಸಲ್ರಿ. ಎಲ್ಲೋ ಒಂದು ಕಡೆಗೆ ನನಗೆ ಅದೇ ಕಾಲ ಚಲೋ ಇತ್ತು ಅಂಥೇಳಿ ಅನಿಸ್ತದ. ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ್ರಿ ನೋಡ್ಲತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಗೆ ಒಂದು ಲೈಕ್ ಮಾಡೋದು ಮರಿಬ್ಯಾಡ್ರಿ. ನಿಮ್ಮದು ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆ ದಯವಿಟ್ಟು ಶೇರ್ ಮಾಡಿರಿ, ಆದಷ್ಟು ಸಪೋರ್ಟ್ ಮಾಡಿರಿ ಅಂಥೇಳಿ ನಾನು ನಿಮಗೆ ಕೇಳ್ಕೊತೀನಿ ರೀ. ದಯವಿಟ್ಟು ದಯವಿಟ್ಟು ನೀವು ಸಪೋರ್ಟ್ ಹೆಚ್ಚಿಗೆ ಮಾಡ್ದಂಗೆ ಮಾಡ್ದಂಗೆ ನನಗೆ ಇನ್ನಷ್ಟು ಕತೆ ಮಾಡಿ ಹಾಕಬೇಕು ಅಂಥೇಳಿ ಅನಿಸ್ತದ. ಈ ಕತೆ ಹೆಂಗೆ ಅನ್ನಿಸ್ತದ ಅಂಥೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ಮತ್ತೊಂದು ಸರಿ ಹೇಳೋದಾಗ್ಲಿ, ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿರಿ. ಹಾಗೆ ಒಂದು ನೋಟಿಫಿಕೇಷನ್ ಬಟನ್ ಆನ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ದಯವಿಟ್ಟು ಬಟನ್ ಆನ್ ಮಾಡ್ಕೊರಿ, ಅಂದರೆ ನಾನು ಯಾವಾಗ ಕತೆ ಹಾಕಿದ್ರು ಅದು ನಿಮ್ಗೆ ಶೋ ಆಗ್ತಿರ್ತದೆ ರೀ. ಬರ್ಲ್ರಿ, ಮತ್ತು ಹೊಸ ಕತೆದಾಗ ಸಿಗಮಂತ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಕತೆ ನೋಡಿರೋ ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching.